ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಈ ಒಂದು post office G D S second merit list ಯಾವಾಗ ಬರುತ್ತೆ ಅಂತೇಳಿ ತುಂಬ ಜನ ವೇಟ್ ಮಾಡ್ತಾಯಿದ್ರಿ. ಸೊ ಆಲ್ರೆಡಿ ನೋಡ್ಬೋದು, ನಾನು ನಿಮ್ಮ ಮೊದಲೇ ಹೇಳಿದ್ದೆ, ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು, ಏಪ್ರಿಲ್ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ಎರಡು ದಿನಗಳಲ್ಲಿ ನಿಮ್ಮೊಂದು post office G D S second merit list ಬಂದೇ ಬರುತ್ತೆ ಅಂತೇಳಿ ನಾನು ಗ್ಯಾರಂಟಿ ಕೂಡ ಕೊಟ್ಟಿದ್ದೆ. ಓಕೆ, ಇಪ್ಪತ್ತನೇ ತಾರೀಕು ಬರಲಿಲ್ಲ. ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ನಿಮ್ಮ ಒಂದು post office G D S ಒಂದು ಸೆಕೆಂಡ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಕಟಪ್ಪಲ್ಲಿ ನೋಡ್ಬೋದು ಯಾವ ರೀತಿ ವೇರಿಯೇಷನ್ ಆಗಿದೆ ಅಂತ ನೋಡೋದಾದರೆ, ಯಾವ ರೀತಿ ನಾನು ಹೇಳಿದ್ದೆ ಕಟಪ್ ಬಂದ್ಬಿಟ್ಟು ಇವಾಗ ಫಸ್ಟ್ ಮೆರಿಟ್ ಲಿಸ್ಟಲ್ಲಿ ಯಾರದೆಲ್ಲ ಒಂದು ninety eight ninety nine hundred percentage ಆಗಿದೆ ಅಂಥವ್ರದ್ದು ಒಂದು ಲಿಸ್ಟಲ್ಲಿ ಹೆಸರು ಬಂದಿತ್ತು. ಓಕೆ, ಸೆಕೆಂಡ್ ಲಿಸ್ಟಲ್ಲಿ ಕೂಡ ತುಂಬ ಜನ ಬ್ರದರ್ ಕಟಪ್ಪು ಜಾಸ್ತಿ ನಿಲ್ಲುತ್ತಾ ಅಥವಾ ಸ್ವಲ್ಪ ಕಡಿಮೆ ninety ninety two ninety three ಈ ರೀತಿ ನಿಲ್ಲುತ್ತಾ ಅಂತ ತುಂಬ ಜನ ಕೇಳಿದ್ರಿ. ನಾನು ಆವಾಗಲೇ ಹೇಳಿದ್ದೆ ninety six ninety seven ninety eight ಯಾರದೆಲ್ಲ ಇದೆ ಅವ್ರದ್ದು ಕೂಡ ಸೇಮ್ ಒಂದು ಸೆಕೆಂಡ್ ಲಿಸ್ಟಲ್ಲಿ ಕೂಡ ಕಟಪ್ ಸ್ವಲ್ಪ ಹೈ ನಿಲ್ಲುತ್ತೆ ಅಂತ ಕೂಡ ಹೇಳಿದ್ದೆ ಸ್ನೇಹಿತರೆ. ಓಕೆ, ಒಂದೊಂದಾಗೆ ನೋಡೋಣ ಯಾವ ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಕಟಪ್ ನಿಂತಿದೆ ಮತ್ತು ಯಾವ ರೀತಿ ಒಂದು ನೆಕ್ಸ್ಟ್ ಮುಂದೆ ಬರುವಂಥ ಲಿಸ್ಟಲ್ಲಿ ಕಟಪ್ ಕಡಿಮೆ ನಿಲ್ಲಬಹುದಾ ಅಂತೇಳಿ ಪ್ರತಿಯೊಂದು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡಿದ್ರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಬರುವಂಥ Post office ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಇದ್ದರೂ ಕೂಡ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮತ್ತು ಹೊಸದಾಗಿ ಕೂಡ ಜೂನಲ್ಲಿ ಮತ್ತೆ ಮೂವತ್ತೈದು ಸಾವಿರಕ್ಕಿಂತ ಪ್ಲಸ್ ವೇಕೆನ್ಸಿಗಳು ಹೊಸದಾಗಿ ನೋಟಿಫಿಕೇಶನ್ ಆಗ್ತಾ ಇದೆ. ಸೊ ಅದಕ್ಕೂ ಕೂಡ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಪಿ ಡಿ ಎಫ್ ಬಂದುಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಹಾಕಿರ್ತೀನಿ. ಡಿಸ್ ಡಿಸ್ಕ್ರಿಪ್ಷನಲ್ಲಿ ಏನು ಏನೊಂದು ವಿಡಿಯೋ ನೋಡ್ತಾ ಇದ್ದಾರೆ, ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೂಡ ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಅಲ್ಲಿ ಪಿ ಡಿ ಎಫ್ ಕೂಡ ಹಾಕಿರ್ತೀನಿ, ನೀವು ಪಿ ಡಿ ಎಫ್ ಕೂಡ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ಇವಾಗ ಯಾವ ಯಾವ ಡಿವಿಷನ್ಗೆ ಎಷ್ಟೆಷ್ಟು ಕಟಾಪ್ ನಿಂತಿದೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಫಸ್ಟ್ ಬಂದ್ಬಿಟ್ಟು ಬಾಗಲಕೋಟೆ ಡಿವಿಷನ್. ಇಲ್ಲಿ ನೋಡ್ಬೋದು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ninety eight point fifty six cutoff ಕೂಡ ನಿಂತಿದೆ ಸ್ನೇಹಿತರೆ ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ. ಇಲ್ಲಿ ನೋಡ್ಬೋದು, ಮತ್ತು ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್ ಇದ್ದಾರೆ ನಿಮ್ಮದು ನೋಡ್ಬೋದು ninety eight point eighty eight ನಿಂತಿದೆ. ಮತ್ತು ಇಲ್ಲಿ ನೋಡ್ಬೋದು ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದಾರೆ ನಿಮ್ಮದು ninety eight point seventy two ನಿಂತಿದೆ. ಮತ್ತು ಇಲ್ಲಿ ನೋಡ್ಬೋದು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ನೋಡ್ಬೋದು ninety eight point fifty six ನಿಂತಿದೆ. ಒ ಬಿ ಸಿ ಕ್ಯಾಂಡಿಡೇಟ್ಗೆ ninety eight point seventy two. Almost ninety ಏಟ್ಗಿಂತ ಯಾರದೆಲ್ಲ ಒಂದು ಜಾಸ್ತಿ ಇದೆ ಅಂಥವ್ರದ್ದು ಲಿಸ್ಟಲ್ಲಿ ಮಾತ್ರ ಹೆಸರು ಬಂದಿದೆ ಸ್ನೇಹಿತರೆ ಈ ಒಂದು ಬಾಗಲಕೋಟೆ ಡಿವಿಷನಲ್ಲಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಇಲ್ಲಿ ಒಂದು ಬಳ್ಳಾರಿ ಡಿವಿಷನ್. ಓಕೆ, ಇಲ್ಲಿ ಬಳ್ಳಾರಿ ಡಿವಿಷನಲ್ಲಿ ಕ ಬಾಗಲಕೋಟೆ ಡಿವಿಷನ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೆಟರ್ ಅಂತಾನೆ ಅನ್ಬೋದು. ಇಲ್ಲಿ ನೋಡ್ಬೋದು ninety seven point seventy six ನಿಂತಿದೆ ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ. ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗೆ ಸೇಮ್ ನೈಂಟಿ ಏಯ್ಟ್ ನಿಂತಿದೆ. ಆಲ್ಮೋಸ್ಟ್ ಬಳ್ಳಾರಿ ಕೂಡ ಒಂದು ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಈ ಒಂದು ಆಸ್ಪಾಸಲ್ಲಿ ನಿಂತಿದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು Bengaluru G P O division. ಯಾರೆಲ್ಲ ಬಂದು ಬೆಂಗಳೂರು ಹಾಕಿದ್ದೀರಾ ನಿಮ್ಮದು ಇಲ್ಲಿ ಬೆಂಗಳೂರು ಈ ಒಂದು ಜಿ ಪಿ ಒ ಡಿವಿಷನ್ಗೆ ಮಾತ್ರ ಒಂದು ಕಟಪ್ ಕಡಿಮೆ ನಿಂತಿದೆ. ಅತಿ ಕಡಿಮೆ ಕಟಪ್ ನಿಂತಿರೋದು ಇಲ್ಲೇ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಒ ಬಿ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಸಿಕ್ಸ್ ನಿಂತಿದೆ, ಜನರಲ್ ಕ್ಯಾಂಡಿಡೇಟ್ಗೂ ಕೂಡ ನೈಂಟಿ ಸಿಕ್ಸು. ಮತ್ತು ಇಲ್ಲಿ ನೋಡ್ಬೋದು ಮತ್ತು ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದೀರಾ ನಿಮ್ಮದು ನೋಡ್ಬೋದು. ಓಕೆ, ಇದು ಬೆಳಗಾವಿ ಡಿವಿಷನು. ಓಕೆ, ಆಲ್ಮೋಸ್ಟ್ ಒಂದು ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಆಸ್ಪಾಸಲ್ಲಿ ಈ ಒಂದು Bengaluru G P O division ಕೂಡ ನಿಂತಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಬೆಳಗಾವಿ ಡಿವಿಷನ್. ಇಲ್ಲಿ ನೋಡ್ಬೋದು, ಬೆಳಗಾವಿ ಡಿವಿಷನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ನೈಂಟಿ ಏಯ್ಟ್ ನೈಂಟಿ ನೈನ್ ನಿಂತಿದೆ ಸ್ನೇಹಿತರೆ ಕಟ್ ಆಫ್ ಸೆಕೆಂಡ್ ಮಿಸ್ಟ್ ಲಿಸ್ಟಲ್ಲಿ. ಓಕೆ, ಯಾರ್ದೆಲ್ಲ ಒಂದು ಕಟ್ ಆಫ್ ಬಂದ್ಬಿಟ್ಟು ನೈಂಟಿ ಫೈವ್ಗಿಂತ ಜಾಸ್ತಿ ಇದೆ ಅಂಥವ್ರು ಮಾತ್ರ ವೇಟ್ ಮಾಡಿ. ನೈಂಟಿ ಫೈವ್ಗಿಂತ ಕೆಳಗಡೆ ಇರೋದು ಯಾರ್ದು ಕೂಡ ಈ ಒಂದು ಈ ಸರಿ ಆಗಲ್ಲ ಸ್ನೇಹಿತರೆ, ಲಿಸ್ಟಲ್ಲಿ ಹೆಸರು ಬರಲ್ಲ. ಎಷ್ಟೇ ಒಂದು ನಾಲ್ಕು ಲಿಸ್ಟ್ ಕರೆದ್ರೂ ಕೂಡ ನೈಂಟಿ ಫೈವ್ಗಿಂತ ಕೆಳಗಡೆ ಬರುವಂಥ ಸಾಧ್ಯತೆ ಇಲ್ಲ. ಆದಷ್ಟು ನೈಂಟಿ ಫೈವ್ಗಿಂತ ಯಾರ್ದೆಲ್ಲ ಜಾಸ್ತಿ ಇದೆ ಅಂಥವ್ರು ವೇಟ್ ಮಾಡಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಇಲ್ಲಿ ಬೆಂಗಳೂರು ಈಸ್ಟ್. ತುಂಬ ಜನ ಬಂದ್ಬಿಟ್ಟು ಬೆಂಗಳೂರು ಈಸ್ಟ್ ಡಿವಿಷನ್ಗೆ ಅಪ್ಲೈ ಮಾಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಈಸ್ಟ್ ಯಾವುದೇ ಒಂದು ಕೆಟಗರಿ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಜನರಲ್ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ನೈಂಟಿ ಸೆವೆನ್ ಮೇಲೇ ಕಟ್ ಆಫ್ ನಿಂತಿದೆ ಸ್ನೇಹಿತರೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡ್ಬೋದು, ನೈಂಟಿ ಸೆವೆನ್ ಸಮಥಿಂಗೇ ನಿಂತಿದೆ ಈ ಒಂದು ಬೆಂಗಳೂರು ಈಸ್ಟ್ಗೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ನೋಡ್ಬೋದು ಬೆಂಗಳೂರು ಸೌತ್ ಡಿವಿಷನ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದರೆ ಆಲ್ಮೋಸ್ಟ್ ಇದು ಕೂಡ ಒಂದು ನೈಂಟಿ ಸೆವೆನ್ ನೈಂಟಿ ಸಿಕ್ಸ್ ಆಸ್ಪಾಸಲ್ಲಿ ಒಂದು ಬೆಂಗಳೂರು ಸೌತ್ ಕೂಡ ನಿಂತಿದೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು Bengaluru West. Okay, Bengaluru West ಯಾರೆಲ್ಲ ಹಾಕಿದರೆ ನಿಮ್ಮದು ನೋಡ್ಬೋದು ಕಟಾಪ್ ಬಂದ್ಬಿಟ್ಟು ನೈಂಟಿ ಏಯ್ಟ್ ಆಸ್ಪಾಸಲ್ಲಿ ನಿಂತಿದೆ. ಓಕೆ, ಇಲ್ಲಿ ಯಾವುದೇ ಕೆಟಗರಿ ಇದ್ರೂ ಕೂಡ ನೈಂಟಿ ಏಯ್ಟ್ ಸಮಥಿಂಗ್ ಸ್ವಲ್ಪ ಜಾಸ್ತಿನೇ ನಿಂತಿದೆ. ಇನ್ನು ಬೀದರ್ ಡಿವಿಷನ್. ಓಕೆ, ಇಲ್ಲಿ ನೋಡ್ಬೋದು ಹೋದ ಸರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೀದರ್ ಡಿವಿಷನ್ ಸ್ವಲ್ಪ ಕಡಿಮೆ ಕಟಾಪ್ ನಿಂತಿತ್ತು. ಬಟ್ ಈ ವರ್ಷ ಬೀದರ್ ಡಿವಿಷನ್ ಕೂಡ ತುಂಬಾ ಒಂದು ಹೈ ಕಟಾಪ್ ಕೂಡ ನಿಂತಿದೆ. ಇಲ್ಲಿ ನೋಡ್ಬೋದು ನೈಂಟಿ ಏಯ್ಟ್ ಪ್ಲಸ್ ಯಾರ್ಯಾರೆಲ್ಲ ಇದೆ ಅಂಥವ್ರದ್ದು ಮಾತ್ರ ಒಂದು ಲಿಸ್ಟಲ್ಲಿ ಹೆಸರು ಬಂದಿದೆ ಈ ಒಂದು ಬೀದರ್ ಡಿವಿಷನಲ್ಲಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಚನ್ನಪಟ್ಟಣ ಡಿವಿಷನ್. ಆಲ್ಮೋಸ್ಟ್ ಇದು ಕೂಡ ಒಂದು ninety seven ninety six ninety eight ಈ ರೀತಿ ಒಂದು ಕಟಾಪ್ ಕೂಡ ನಿಂತಿದೆ. ಚನ್ನಪಟ್ಟಣ ಕೂಡ ಸ್ವಲ್ಪ ಹೈ ನಿಂತಿದೆ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ಪ್ರತಿಯೊಂದು ಡಿವಿಷನ್ ಕೂಡ ತುಂಬಾ ಹೈ ಕಟಾಪ್ ನಿಂತಿದೆ. ಮತ್ತು ನಾನು ಈ ಒಂದು ಪಿ ಡಿ ಎಫ್ ಬಂದ್ಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಹಾಕಿರ್ತೀನಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಪ್ರತಿಯೊಬ್ಬರು ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಪ್ರತಿಯೊಂದು ಪಿ ಡಿ ಎಫಲ್ಲಿ ಹಾಕ್ತಾ ಇರ್ತೀನಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮದು ಲಿಸ್ಟಲ್ಲಿ ಯಾರ್ದೆಲ್ಲ ಹೆಸರು ಬಂದಿದೆ ಅಂಥವ್ರು ಕೂಡ ಕಮೆಂಟ್ ಮಾಡಿ. ಮತ್ತು ಲಿಸ್ಟಲ್ಲಿ ಯಾರ್ದೆಲ್ಲ ಬಂದಿಲ್ಲ, ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಅಂದರೆ ನೆಕ್ಸ್ಟ್ ನಿಮ್ಮದು ಯಾವ ಒಂದು ಲಿಸ್ಟಲ್ಲಿ ಹೆಸರು ಬರ್ಬೋದು ಅಂತ ಅದನ್ನು ಕೂಡ ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.